ಸಾಕಷ್ಟು ಜನ ಶ್ರೀಮಂತರಿದ್ದಾರೆ. ಅವರೆಲ್ರಿಗೂ ಈ ರೀತಿ ಸಮಾಜ ಕಳಕಳಿ ಇದ್ದಿದ್ರೆ ನಮ್ಮ ದೇಶದ ಚಿತ್ರಣನೇ ಬದಲಾಗಿರೋದು. ನಾನೀ ಅಂಗನವಾಡಿ ಕೇಂದ್ರಕ್ಕೆ ಅದೆಷ್ಟು ಸಲ ಬಂದಿದ್ದೀನೋ ಗೊತ್ತಿಲ್ಲ. ಈ ಕಟ್ಟತಾವಿಂದ ಹಿಡಿದು, ಈ ಸೈಟು ವಿವಾದದಿಂದ ಹಿಡಿದು, ಕಾಂಪೌಂಡು ಅದು ಏನು ಸಮಸ್ಯೆ ಇದ್ದಾಗಲೂ ಇಲ್ಲಿ ಬಂದಿದ್ದೀನಿ. ಯಾವಾರ ಮೀಟಿಂಗ್ ಇದ್ದಾಗ ನನಗೆ ಇವತ್ತು ತುಂಬ ಖುಷಿ ಆಗ್ತೈತೆ. ಯಾಕೆ ಖುಷಿ ಆಗ್ತದೆ ಅಂದರೆ, ಇಲ್ಲಿರೋ ಚಿತ್ರಗಳು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ, ಇದು ನಮಗೆ ಹಿಂಗೆ ಆಗ್ಬೇಕಾದ್ರೆ ಮಕ್ಕಳಿಗೆ ತುಂಬ ಎಫೆಕ್ಟಿವ್ ಆಗಿ ಇವರು ಮನ್ ನಮ್ಗಿಂತ ಹೆಚ್ಚಾಗಿ ಈ ಮಕ್ಕಳು ಮನಸ್ಸಲ್ಲಿ ಉಳಿತವೆ. ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಚಿತ್ರಗಳು ಇಲ್ಲಿದ್ದಾವೆ. ನಮ್ಮ ದೇಶ, ಹೂಗಳು, ಹಣ್ಣುಗಳು, ತರಕಾರಿ, ಸೊಪ್ಪು ನೋಡ್ರಿ ಇಲ್ಲೆಲ್ಲ ಎಲ್ಲ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ, ಸಾಮಾನ್ಯ ಜ್ಞಾನ ಮಕ್ಕಳಿಗೆ ಏನು ಚಿಕ್ಕ ವಯಸ್ಸಲ್ಲಿ ಬೇಕಾಗಿದೆ ಅವೆಲ್ಲವೂ ಸಹ ಇಲ್ಲಿ ಬಿಡಿಸಿದ್ದಾರೆ. ಇದನ್ನು ಈ ಕಾರ್ಯವನ್ನು ಮಾಡ್ತಕ್ಕಂಥ ಜೀನಿಯವರಿಗೆ ನಮ್ಮ ಶಿರಾ ತಾಲೂಕಿನ ಜನತೆಯ ಪರವಾಗಿ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ನಮ್ಮ ಮೊದಲೇ ಅಂಗನವಾಡಿಯಿಂದ ಕೆಲವು ಬ ವಿಷಯಗಳ ಬಗ್ಗೆ ಗೊತ್ತಿರಲಿಲ್ಲ. ಚೆನ್ನಾಗೆಲ್ಲ ವಿಷಯಗಳೆಲ್ಲ ಬರ್ದು, ಮತ್ತು ವಾರಗಳು, ತಿಂಗಳುಗಳು, ಮಾಸಗಳು ಎಲ್ಲ ಕ್ಲೀನಾಗಿ ಬರೆದು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜೀನಿ ಕಂಪ್ನಿಯವರಿಗೆ ನಮ್ಮ ಕಡೆಯಿಂದ ಕೃತಜ್ಞತೆಗಳನ್ನು ಅರ್ಪಿಸುತ್ತೇವೆ.
ಎಜುಕೇಷನ್ನ ಇದನ್ನೇ ನಮಗೆ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ತಗೊಂಡು ಮಾಂಟೆಸರಿ ಅಂತ ಮಾಡ್ತಾರೆ. ಉಚಿತವಾಗಿ ಮಾಡಿಕೊಡ್ತಕ್ಕಂಥ ಕೆಲಸ ಒಂದು ಜೀನಿ ಕಂಪ್ನಿಯವರು ಮಾಡೋದು ತುಂಬ ಸಂತೋಷ ಆಗ್ತಾಯಿದೆ. ಎಲ್ಲ ಕಡೆ ನೋಡ್ರಿ ಚಿತ್ರಗಳು ಬರೆದಿದ್ದಾರೆ. ಏನು ಬುಕ್ಸಲ್ಲಿ ಓದ್ತೀವೋ ಅಂಥದ್ದನ್ನು ಇವರು ಗೋಡೆ ಮುಖಾಂತರ ನೋಡಿ ನಮ್ಮ ಮಕ್ಕಳಲ್ಲಿ ಈ ಕಡೆ ಗೋಡೆನಲ್ಲಿ ಇಂಥ ಚಿತ್ರ ಇತ್ತು, ಇಂಥ ಕಡೆ ಇಂಥ ಚಿತ್ರ ಇತ್ತು ಅಂದ್ರೆ ಅವ್ರು ಯಾವತ್ತೂ ಆ ಮಕ್ಕಳ ಮನಸ್ಸಲ್ಲಿ ಉಳಿಯುತ್ತೆ.
ಇವತ್ತು ಎಲ್ಲ ಮಕ್ಕಳನ್ನ ಎಲ್ಲ ತಂದೆ ತಾಯಿಗಳು ಕಾನ್ವೆಂಟ್ಗೆ ಸೇರ್ಸೋಕ್ಕೆ ಯಾಕೆ ಬಯಸ್ತಾ ಇದ್ದಾರೆ ಅಂದರೆ ಅಲ್ಲಿಯ ಕಟ್ಟಡ, ಅಲ್ಲಿಯ ವಾತಾವರಣವೂ ಕಾರಣ ಆಗಿದೆ. ಸಾಲ ಮಾಡಿ ಅದರಲ್ಲಿ ಸೇರಿಸ್ಬೇಕು ಅಂತ. ಯಾಕೆ ಅಂಗನವಾಡಿಗಳಿಗೆ ಮಕ್ಕಳನ್ನ ಸೇರಿಸ್ತಾ ಇಲ್ಲ ಅಂದರೆ ಎಲ್ಲ ಯಾವುದೋ ಹಳೆ ಕಾಲದ ಕಟ್ಟಡ, ಕೆಲವು ಕಡೆ ನೋಡಬೇಕು ಮೇಲ್ಗಡೆ ಸೀಲಿಂಗ್ ಬಿದ್ದು ಏಟಾಯಿತು ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇಂಥ ಏನು ಅಂಗನವಾಡಿಗಳು ಮತ್ತು ಗೌರ್ಮೆಂಟ್ ಶಾಲೆಗೆ ಬರ್ತಕ್ಕಂಥ ಮಕ್ಕಳೆಲ್ಲ ಸಾಮಾನ್ಯವಾಗಿ ಬಡ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮಕ್ಕಳುಗಳೇ ಬರ್ತಾಯಿದ್ದಾರೆ. ಇದು ಜೀನಿಯವರು ಮಾಡ್ತಕ್ಕಂಥ ಕೆಲಸ ಬಡವ್ರ ಸೇವೆ ಅಂತ ನಾವಾದರೂ ಭಾವಿಸ್ಬೇಕಾಗ್ತದೆ. ಈ ರೀತಿ ವಾತಾವರಣನ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿದೆ ಈ ಕಟ್ಟಡ. ಇದನ್ನು ನೋಡಿದಾಗ ಏನಾಗ್ತದೆ, ಇಲ್ಲಿ ಬಂದು ನೋಡಿದವರು ನಮ್ಮ ಮಕ್ಕಳು ಇಲ್ಲಿಗೆ ಬಿಡೋಣ, ಇಲ್ಲೇ ಕಲಿಸ್ತಾರೆ, ಇಲ್ಲೇ ಕಲಿಸ್ತಾರಲ್ಲ ಕಾನ್ವೆಂಟ್ ಬದಲು ಅಂತಕ್ಕಂಥ ಭಾವನೆ ಬರೋ ರೀತಿಯಲ್ಲಿದೆ. ಇಲ್ಲೂ ಸಹ ಕಲಿಕೆ ಪರಿಣಾಮಕಾರಿ ಆಗ್ತದೆ. ಇದು ಕಾರಣ ಅಂದರೆ ವಾತಾವರಣ. ನಾವು ಬೆಳೀತಕ್ಕಂಥ ವಾತಾವರಣ ಪ್ರಾರಂಭದಲ್ಲೇ ಚೆನ್ನಾಗಿದ್ದರೆ ನಮ್ಮ ನಾಲೆಡ್ಜ್ ಜಾಸ್ತಿ ಆಗ್ತದೆ. ಯಾವುದೋ ಒಂದು ಮುರುಕುಲು ಕಟ್ಟಡ, ಯಾವುದೋ ಒಂದು ಬಾಡಿಗೆ ಕಟ್ಟಡದಾಗ ಮಾಡಿದಾಗ ಅಲ್ಲಿ ಏನೂ ಇರಲ್ಲ, ಸುಮ್ಮನೆ ಪುಸ್ತಕದಾಗಿರೋದೇನೋ ಒಂದು ಅಂಗನವಾಡಿಗೆ ಪುಸ್ತಕಗಳೇ ಇಲ್ಲ. ಈಗ ಅವ್ರು ಏನು ಹೇಳ್ಕೊಡ್ತಾರೆ ಅದೇ ಅಷ್ಟೇ, ಯಾವುದೋ ಒಂದು ಕಟ್ಟಿಂಗ್ಸಲ್ಲಿ ತಂದು ಹೇಳ್ಕೊಡ್ತಾರೆ. ಇದು ಈ ಮಕ್ಕಳಿಗೆ ಮಾಡ್ತಕ್ಕಂಥದ್ದು ಪರ್ಟಿಕ್ಯುಲರಾಗಿ ಅಂಗನವಾಡಿಗಳು ಮಾಡ್ತಕ್ಕಂಥದ್ದು ಎಲ್ಲ ಬಡ ಮಕ್ಕಳಿಗೆ ಅನುಕೂಲ ಆಗೋ ರೀತಿ ಇದು ಬಡವ್ರ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು. ಡೈರೆಕ್ಟಾಗಿ ಅಲ್ಲಿದ್ದರು ಇದು ಇಂಡೈರೆಕ್ಟಾಗೆ ಬಡವ್ರ ಸೇವೆ ಆಗ್ತಾ ಇದೆ. ಇಂಥ ಬಡವ್ರ ಸೇವೆ ಮಾಡ್ತಕ್ಕಂಥ ಮನಸ್ಸು ಅದು ಯಾವ ಭಗವಂತ ಅವರು ಕೊಟ್ಟನೋ ಗೊತ್ತಿಲ್ಲ. ಜೀನಿ ದಿಲೀಪ್ ಕುಮಾರ್ ಅವರಿಗೆ ಈ ಬಡವ್ರ ಸೇವೆ ಮಾಡ್ತಕ್ಕಂಥದ್ದನ್ನ ದೇವ್ರ ಸೇವೆ ಅಂತ ತಿಳ್ಕೊಂಡಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಡಲಿ. ಮತ್ತು ಆ ಸಂಸ್ಥೆ ಅತ್ಯುನ್ನತ ಮಟ್ಟಕ್ಕೆ, ಪ್ರಪಂಚ ಮಟ್ಟಕ್ಕೆ ಹೋಗಿ ಇವತ್ತೇನು ಅನಿಲ್ ಅಂಬಾನಿ, ಅಂಬಾನಿ ಬ್ರದರ್ಸ್ ಮೊದಲು ಯಾರೋ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಕೊಂಡಿದ್ರಂತೆ, ಅದನ್ನು ಹೇಳ್ತಾರೆ. ಆ ರೀತಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಬಂದಿರತಕ್ಕಂಥ ಆ ಮಟ್ಟಕ್ಕೆ ಹೋಗ್ತಕ್ಕಂಥ ಭಾಗ್ಯವನ್ನು ಭಗವಂತ ಕೊಡಲಿ. ಅವ್ರಿಗೆ, ಅವ್ರ ಕುಟುಂಬಕ್ಕೆ ಆಯುರಾರೋಗ್ಯವನ್ನು ಕೊಟ್ಟು ಹೆಚ್ಚು ಈ ಸಮಾಜ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನು ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.